ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಸರ್ಕಾರದ ಗಮನದಲ್ಲಿದೆ ಅಂತೇಳಿ ಗಮನದಲ್ಲಿ ಇದೆ ಅಂತ ಹೇಳಿದ್ದಾರೆ. ಬಹುಶಃ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾನೂನನ್ನು ಜಾರಿಗೆ ತೆಗೆದುಕೊಂಡು ಬರ್ಲ ಬರಲಾಗಿತ್ತು.
ಏ ರೆಡ್ಡಣ್ಣ,
ಆದರೆ ಎಷ್ಟು ಉಪಯೋಗ ಆಗಬೇಕಾಗಿತ್ತು ಅಷ್ಟೇ ದುರುಪಯೋಗನೂ ಆಗ್ತಾ ಇದೆ.
ಹಲೋ
ಆ ನಿಟ್ಟಿನಲ್ಲಿ ಇವತ್ತು ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಬೇರೆಯವರ ಹೆಸರಿನ ಮೇಲೆ ಅರ್ಜಿಯನ್ನು ಹಾಕಿ ಮಾಹಿತಿ ಹಕ್ಕನ್ನು ಹಾಕುವಂಥ ಕೆಲಸ ಒಂದು ಕಡೆ ಆಗ್ತಾ ಇದೆ. ಆಮೇಲೆ ಒಬ್ಬ ವ್ಯಕ್ತಿ ನಿರ ಒಬ್ಬ ವ್ಯಕ್ತಿ ನಿರಂತರವಾಗಿ ಏನ ಅರ್ಜಿಯನ್ನು ಹಾಕಿ ಸುಮ್ಮನೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕಾಡ್ತಾ ಇರೋದನ್ನು ಸಹಿತ ನಾವು ಎಷ್ಟೋ ಕಡೆ ಗಮನದಲ್ಲಿ ಇಟ್ಟೇವಿ.
ಶ್ರೀನಿವಾಸ್ ಸೀಟಲ್ಲಿ.
ಆಮ್ಯಾಗ ಇದೇನು ಒಂದು ಪುಟಕ್ಕೆ ನೀವು ಬರೀ ಕೇವಲ ಎರಡು ರೂಪಾಯಿ ಇಟ್ಟಿದ್ದೀರಿ, ಇದರಿಂದನ ಬಹಳ ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇದು ಏನು ಎರಡು ರೂಪಾಯಿ ಇದೆಯಲ್ಲ, ಬಿ ಪಿ ಎಲ್ ಕಾರ್ಡ್ನವರಿಗೆ ಹನ್ನೆರಡು ಹಂಡ್ರೆಡ್ ಪೇಜಸ್ವರೆಗೆ ಫ್ರೀ ಅಂತೀರಿ, ಆ ನಂತರ ಒಂದು ಪುಟಕ್ಕೆ ಬೇರೆಯವರು ಎರಡು ರೂಪಾಯಿ ಕೊಡ್ಬೇಕಂತೀರಿ. ಇದರಿಂದ ಈ ಮಾಹಿತಿ ಹಕ್ಕನ್ನು ದುರುಪಯೋಗ ಭಾಳ ಆಗ್ತಾ ಇದೆ. ಅದಾದ ನಂತರ ಒಬ್ಬ ಮಾಹಿತಿ ಕೇಳಿ ಹತ್ತು ಹದಿನೈದು ಇಪ್ಪತ್ತು ವರ್ಷದವರೆಗೆ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಹೀಗಾಗಿ ಬಹಳ ಆಫೀಸ್ನಲ್ಲಿ ಒಬ್ಬ ಅಧಿಕಾರಿಯನ್ನ ಅದಕ್ಕೆ ಮೀಸಲಿಡುವಂಥ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಂತ ಕ್ರಮ ತೆಗೆದುಕೊಳ್ತೀರಿ, ಇದರ ಸರಿಪಡಿಸಬೇಕು ಅಂತ ಹೇಳಿ ವಿನಂತಿ.
ಓಕೆ Yatnal. ಅಲ್ಲ,
ಸನ್ಮಾನ್ಯ ಮಾಂತೇಶ್ರವರು ಕೇಳಿರ್ತಕ್ಕಂಥ ಹಲವು ಅಂಶಗಳು ಒಪ್ಪಬೇಕಾದದ್ದು ಇದ್ರೂ ಸಹಿತ ಈ ಆರ್ ಟಿ ಐ ಕಾನೂನೇನಿದೆ, ಇದು ದೇಶದ ಆಡಳಿತ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ತಂದಿರುವಂಥದ್ದು. ಆಡಳಿತ ಯಂತ್ರ ಪಾರದರ್ಶಕವಾಗಿ ಇರಲಿ ಅನ್ನುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನಿದು. ಆದರೆ ಅದ್ರ ಜೊತೆಗೇ ರಾಜ್ಯ ಸರ್ಕಾರಕ್ಕೆ ನಿಯಮಗಳನ್ನು ಮಾಡೋದಕ್ಕೆ, ರೂಲ್ಸ್ಗಳನ್ನು ಮಾಡೋದಕ್ಕೆ ಅವಕಾಶ ಇದೆ. ಇದರ ದುರುಪಯೋಗ ಎಲ್ಲಿ ಆಗಿದೆ, ಆಗುತ್ತೆ ಅಂತ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತೆಗೆದುಕೊಳ್ಬೋದು. ಈಗಾಗಲೇ ನಾವು ರಾಜ್ಯದಲ್ಲಿ ಇಪ್ಪತ್ತಾರು ಜನ ಆರ್ ಟಿ ಐ ಎಕ್ಸ್ ಆ್ಯಕ್ಟಿವಿಸ್ಟನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದೇವೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದೇವೆ. ಕಂಪ್ಲೇಂಟ್ ಒಂದೂ ಇಲ್ಲ. ಟಿಲ್ ನಾವು to take action against X Y Z ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಪ್ಲೇಂಟ್ ಬಂದಿಲ್ಲ, ಯಾವ ಅಧಿಕಾರಿನೂ ಮಾಡಿಲ್ಲ, ಯಾವ ನೌಕರದಾರನೂ ಮಾಡಿಲ್ಲ ಅನ್ನೋದನ್ನು ನಾ ಈ ಸಂದರ್ಭ
ಸಿ ಸಿ ಪಾಟೀಲ್ ಅವರೇ ಕೂತ್ಕೊಳ್ಳಿ. ಅಲ್ಲ ಅಲ್ಲ ನಿಲ್ಲಿ. ಅಲ್ಲ, ಅವ್ರಿಗೆ ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ, ಈ ಇಪ್ಪತ್ತಾರು ಜನ ಬ್ಲ್ಯಾಕ್ ಲಿಸ್ಟ್ ಮಾಡಿರ್ತಕ್ಕಂಥ ಬೇರೆ ಬೇರೆ ಮಾಹಿತಿಗಳ ಹಿನ್ನೆಲೆಯಲ್ಲಿ ಮಾಡಿದ್ದೇವೆ. ಕಂಪ್ಲೇಂಟ್ಗಳು ಬಂದಿಲ್ಲ. ಅಧಿಕಾರಿಗಳಿಗೆ ಒಂದು ವೇಳೆ ಹರಾಸ್ಮೆಂಟ್ ಆದರೆ ಅಥವಾ ಯಾರಾದರೂ ವಿಶೇಷ ರೀತಿಯಿಂದ ಕಾಡ್ತಾ ಇದ್ದರೆ ಅವರು ಕಂಪ್ಲೇಂಟನ್ನು ಮಾಡ್ಬೋದು. ಅಷ್ಟೇ ಅಲ್ಲ, ತಮ್ಮ ಗಮನಕ್ಕೆ ಬಂದಿದೆ ಅಧ್ಯಕ್ಷರೇ, ಈಗಾಗಲೇ ಆರ್ ಟಿ ಐ ಕಮಿಷನರ್ನು ಸಹಿತ ನಾವು ವಜಾಗೊಳಿಸಿರೋದು ತಮ್ಮ ಮಾಹಿತಿಗಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ. Ravindra Gurunath Dakappa state information commissioner ಏನಿದ್ದರು ಅವರನ್ನು ಈ ಲೋಕಾಯುಕ್ತದವರು ಟ್ರ್ಯಾಪ್ ಮಾಡಿ ಆ ಸಂದರ್ಭದಲ್ಲಿ ಅವರನ್ನು ನಾವು ಡಿಸ್ಮಿಸ್ಸೇ ಮಾಡಿರ್ತಕ್ಕಂಥದ್ದು ಬೆಳವಣಿಗೆ ಸಹಿತ ನಿಮಗೆ ಗೊತ್ತಿದೆ. ಆದಾಗ್ಯೂ ಮಾನ್ಯ ಶಿವಾನ ಕೌಜಲ್ಗಿ ಮಹಾಂತೇಶ್ರವರು ಏನಾದರೂ ಅಂಶಗಳಿದ್ದು ಅವರೇನಾದರೂ ಸರ್ಕಾರಕ್ಕೆ ಹೇಳ್ತಿದ್ರೆ ರೂಲ್ಸ್ನಲ್ಲಿ ನಾವು ಆರ್ ಟಿ I ಬಗ್ಗೆ ಏನಾದರೂ ಮಾಡಬೇಕು, ಇದರಿಂದ ಹ್ಯಾರಾಸ್ಮೆಂಟ್ ತಪ್ತದೆ ಹಾಗೂ ಆರ್ ಟಿ I ಆ್ಯಕ್ಟಿವಿಸ್ಟ್ಗೂ ವಿಶೇಷ ಮಾಹಿತಿ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಇದ್ದರೆ ಆ ಮಾಹಿತಿಗಳೊಂದಿಗೆ ನನ್ನ ಹತ್ರ ಬಂದು ಚರ್ಚೆ ಮಾಡಿರಿ.
ನಾವು ನಮ್ಮ ಕೂತ್ಕೊಳ್ಳಿಕ್ಕೆ ಹೇಳಿ ಯಾರು ನಿಂತ್ಕೊಂಡು ಕೂತ್ಕೊಳ್ಳಿಕ್ಕೆ ಹೇಳಿ.
ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಮಾಡೋಣ. ತಾವು ಆ ಎರಡು ರೂಪಾಯಿಗೆ ಒಂದು ಪೇಜ್ ಮಾಡಿದ್ದಾರೆ, ಬಿ ಪಿ ಎಲ್ದವ್ರಿಗೆ ಒಂದು ನೂರು ಪುಟಗಳವರೆಗೆ ಫ್ರೀ ಅಂತ ಮಾಡಿದ್ದಾರೆ. ಅದನ್ನು ರಿವೈಸ್ ಮಾಡಬೇಕು ಅಂತ ತಾವು ಹೇಳಿದ್ದೀರಿ, ಅದನ್ನು ಪರಿಶೀಲನೆ ಮಾಡೋಣ.
ಓಕೆ ವೇದವ್ಯಾಸ ಕಾಮತ್.
ಮನೆ ಮಾನ್ಯ ಅಧ್ಯಕ್ಷರೇ, ಆರ್ ಟಿ ಐಗೆ ಸಂಬಂಧಪಟ್ಟಂತೆ
ಅಧ್ಯಕ್ಷರೇ, ಇದು ಇಡೀ ರಾಜ್ಯದ ಸಮಸ್ಯೆ ಆಗಿದೆ ಸರ್. ಅದಕ್ಕೆ ಕೆಲವು ಜನ ಮಾತಾಡ್ಬೇಕಂತಾರೆ ಆ
ಆಯ್ತು, ಈಗೆಂತ
ಅಧ್ಯಕ್ಷ ಮಾನ್ಯ
ವಿಷಯ ಬಗ್ಗೆ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಆರ್ ಟಿ ಐಗೆ ಸಂಬಂಧಪಟ್ಟಂತೆ ಇದೊಂದು ಬಹಳ ಗಂಭೀರವಾದ ವಿಷಯ. ಸಾರ್ವಜನಿಕ ಹಿತ ಅನ್ಲಿಕ್ಕಿಂತ ಹೆಚ್ಚಾಗಿ ಕೆಲವರು ಸ್ವಂತ ಹಿತವನ್ನ ಕಣ್ಮುಂದೆ ಇಟ್ಟುಕೊಂಡು ಆರ್ ಟಿ ಐ ಕಾಯ್ದೆಯನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಗಮನಕ್ಕೆ ಬರ್ತಾ ಇದೆ.
ಓಕೆ
ನಾನು ಮಾನ್ಯ ಸಚಿವರ ಹತ್ರ ಹೇಳೋದು, ಇಪ್ಪತ್ತಾರು ಜನರನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ರಿ ಅಂತ ಹೇಳಿದಿರಿ. ಕಪ್ಪು ಪಟ್ಟಿಗೆ ಸೇರಿಸ್ಲಿಕ್ಕಿರುವಂತ ಮಾನದಂಡಗಳೇನು? ಮತ್ತೊಬ್ಬ ವ್ಯಕ್ತಿ ಪದೇ ಪದೇ ಬೇರೆ ಬೇರೆ ಇಲಾಖೆಗಳಲ್ಲಿ ಸ್ವಂತ ಉದ್ಯಮಗಳ ಬಗ್ಗೆಯೂ ಕೂಡ ಆರ್ ಟಿ ಐಗಳನ್ನು ಹಾಕೊಂಡು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಎಲ್ಲರ ಲೋಕಾಯುಕ್ತಕ್ಕೆ ತಗೊಂಡೋಗಿ ಕೊಡೋದು ಆರ್ ಟಿ I activist ಉಳಿದಂತ ಆಗಿದೆ. ಏನು ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ.
ಓಕೆ, ಏನ್ ಮಾಡ್ಬೇಕೀಗ?
ಸಾರ್ವಜನಿಕ ಕೆಲಸಗಳನ್ನು ಮಾಡ್ಲಿಕ್ಕೂ ಕೂಡ ಸಾ ಅಸಾಧ್ಯ ಆಗಿರುವಂತ ಪರಿಸ್ಥಿತಿ ಆರ್ ಟಿ I ಆಕ್ಟಿವಿಸ್ಟ್ಗಳಿಂದ ಆಗ್ತಾ ಇದೆ. ಇದಕ್ಕೇನಾರು ಒಂದು ರೂಲ್ಸ್ ಅನ್ನು ಮಾಡಿ ಒಬ್ಬ ಇಂತಿಷ್ಟೇ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಏನಾರು ಮಾಡಿ ಸ್ವಲ್ಪ ಬಿಗಿ ಮಾಡಿದ್ರೆ ಸಾರ್ವಜನಿಕ ಕೆಲಸಗಳು ಕೂಡ ಸುಲಲಿತವಾಗಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಓಕೆ
ಇಲ್ಲಾಂದ್ರೆ ಎಲ್ಲವೂ ಕೂಡ ಸ್ವಂತ ಉಪಯೋಗಕ್ಕಾಗಿದೆ.
ಆಯ್ತು. Yatnal ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಏನಮ್ಮ ಮಹಾಂತೇಶ್ ಕೌಜಲಗಿ ಅವರು ಈ ಒಂದು ಈ ಮಾಹಿತಿ ಹಕ್ಕು ಅನ್ನುವಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ.
ಈಗ ಅವ್ರು ನೋಡಿಬಿಟ್ರೆ ಅವರ ಮನೆ, ಅವರ ಕಾರು, ಅವ್ರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಜನಪ್ರತಿನಿಧಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದ್ದನ್ನು ದುರುಪಯೋಗ ಇವತ್ತು ರಾಜ್ಯದಲ್ಲಿ ಭಾಳ ಆಗ್ತಾ ಇದೆ.
ಅದು ಹೇಳಿದ್ರಲ್ಲ ಈಗ. ಆಯ್ತು, ಈಗ ಈಗ ಅದು ಈಗ ಏನ್ ಮಾಡ್ಬೇಕು ಹೇಳಿ ಈಗ?
ಮಾನ್ಯ ಸಚಿವರು ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ನಾವು ಅಷ್ಟು ಡಿಸ್ಮಿಸ್ ಮಾಡಿದ್ವಿ, ಇಷ್ಟು ಡಿಸ್ಮಿಸ್ ಮಾಡಿದ್ವಿ.
ಅಲ್ಲ ಈಗ
ಆದರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರಿಗೇನಾದ್ರೂ ಕಠಿಣ ಶಿಕ್ಷೆ ಆಗಬೇಕು.
ಓಕೆ ಓಕೆ
ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವ್ರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಸರಿ,
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ.
ಆಯ್ತು, ಓಕೆ.
ಅವರು ಭ್ರಷ್ಟಾಚಾರದ ಅವ್ರ ಭ್ರಷ್ಟಾಚಾರದ ಪಿತಾಮಹ ಅವ್ರು ಆಗ್ತಾ ಇದ್ದಾರೆ.
ಇದು ಎಲ್ಲರಿಗೆ ಮಾತಾಡ್ಲಿಕ್ಕೆ ಗೊತ್ತಿದೆ ಮಾರಾಯ, ಮಾತಾಡ್ಲಿಕ್ಕೆ ಆಗ್ತದಾ? ಎಲ್ಲರಿಗೆ ಆಗ್ತದೆ. ಸುರೇಶ್ ಕುಮಾರ್ ಅಲ್ಲಿ
ಅದಕ್ಕೆ ಅಧ್ಯಕ್ಷರೇ, ಅದರ ಮೇಲೂ ಒಂದು ವಿಜಿಲೆನ್ಸ್ ಇರಬೇಕು, ಆ ಮಾಹಿತಿ ಹಕ್ಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗಬೇಕು.
ಆಯ್ತು, ಮಾತಾ ಹೇಳಿದ್ರಲ್ಲ,
ಅದು ಅವರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗಬೇಕು.
ಆಯ್ತು ಹೇಳಿದ್ರು.
ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಕ್ಕುದಾರದವರು ಅಥವಾ ಸರ್ಕಾರವನ್ನು, ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಮಾಹಿತಿ ಹಕ್ಕುದಾರರು ಭಾಳ ಆಗಿದ್ದಾರೆ.
ಓಕೆ,
ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂಥ ಕಾನೂನನ್ನು ರಾಜ್ಯದಲ್ಲಿ ಜಾರಿ ಮಾಡಬೇಕು.
ಲಾಸ್ಟ್
ಮಾನ್ಯ ಸಭಾಧ್ಯಕ್ಷರೇ, ಆರ್ ಟಿ ಐ ಏನಿದೆ, it's a very powerful weapon. ಬಹಳ ಒಂದು ಒಳ್ಳೆಯದು, ಯು ಪಿ ಎ ಸರ್ಕಾರದಲ್ಲಿ ತಂದಿದ್ದು ಒಂದು ಒಳ್ಳೆಯ ವೆಪನ್.
ಅದು ಗೊತ್ತಿದೆ. ಈಗ ಏನು You suggestions.
ಆದರೆ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನಾನು ನೋಡ್ತೀನಿ, ಮುಂದ್ಗಡೆ ಮಾಹಿತಿ ಹಕ್ಕು.